ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಮೊದಲು ಬರೋ ನೋಟಿಫಿಕೇಶನ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪುತ್ತವೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ಯಾವ ಪ್ಲಾಂಟ್ ಅಂತ ಹೇಳ್ತೀರಾ? ನಿಮಗೆ ಗೊತ್ತಿದೆಯಾ? ಹೇಳಿ ಮತ್ತೆ ನೋಡೋಣ. ನಾವು ಭಾರತೀಯರಾಗಿ ಎಲ್ಲ ನಮ್ಮ ನೈಸರ್ಗಿಕವಾಗಿ ಭೂಮಿ ಮೇಲೆ ಇರುವಂಥ ಮೆಡಿಷನ್ ಪ್ಲಾಂಟ್ಗಳನ್ನ ನಾವು ಗುರ್ತಿಡ್ಬೇಕು. ಹಿಂದ್ಲ ಕಾಲದವ್ರಿಗೆ ಎಲ್ಲ ಔಷಧಿ ಬಗ್ಗೆ ಗೊತ್ತಿತ್ತು. ಇದು ಯಾವುದೇ ಫೇಕ್ ಅಲ್ಲ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದು, ಫೇಕ್ ವಿಡಿಯೋ ಸೈಡ್ ಎಫೆಕ್ಟ್ ಆಗೋದು, ಅದೇ ರೀತಿ ನಮ್ಮ ವಿಡಿಯೋಗೋಸ್ಕರ ಏನೇನೋ ಮಾಡೋದು ನಾನು ಮಾಡ್ತಾ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನಾನು 100% ಇದ್ರ ಬಗ್ಗೆ ಭರವಸೆ ಕೊಡ್ತೀನಿ. ಯಾಕಂದರೆ 200% ಕೊಡ್ತೀನಿ. ಯಾಕಂದರೆ ನಾನು ಉಪಯೋಗಿಸಿ ನಾನು ಯಾವುದೇ ಹೊತ್ತು ನಾನು ಉಪಯೋಗಿಸಿದ ಮೇಲೆ ಅದ್ರ ರಿಸಲ್ಟ್ ಪಡ್ಕೊಂಡ್ಮೇಲೆ ನಾನು ವೀಡಿಯೋ ಮಾಡೋದು. ಅದಕ್ಕೋಸ್ಕರ ಹೇಳ್ತಿರೋದು. ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಲೇ ನೀವು ವೀಡಿಯೋನ ಸ್ಕಿಪ್ ಮಾಡಿದರೆ ಅದರಿಂದ ನೀವೇ ಮೋಸ ಹೋಗೋದು. ಇದಕ್ಕಿಂತ ತುಂಬಾ ಬೆನಿಫಿಟ್ಸ್ ಇದೆ. ಎಲ್ಲರೂ ಥರ ವೀಡಿಯೋ ನಾನು ಮಾಡಿ ಇದು ಉಪಯೋಗ ಐತೆ, ಅದೈತೆ, ಇದೈತೆ ಅಂತ ಸುಮ್ಮನೆ ಫೇಕ್ ಆಗಿ ಆಗಿ ನಾವು ರಿಸಲ್ಟ್ ಪಡ್ಕೊಂಡಲ್ಲ ಯಾವುದನ್ನು ವೀಡಿಯೋ ಮಾಡಿ ಹಾಕಬಾರ್ದು. ನಾವು 100% ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಮತ್ತು ಅದ್ರ ಬಗ್ಗೆ ಉಪಯೋಗ ಪಡ್ಕೊಳ್ಬೇಕು. ಅದು ರಿಸಲ್ಟ್ ತುಂಬ ಪಕ್ಕಾ ಇದೆ ಅಂದಾದಮೇಲೆ ನಾವು ವಿಡಿಯೋ ಮಾಡೇ ಹಾಕಬೇಕು. ಆವಾಗ ನಮ್ಮ ವಿಡಿಯೋ ಮಾಡಿದ್ಕೂ ನಾವು ಹೇಳೋದಕ್ಕೂ ಅದಕ್ಕೊಂದು ಬೆಲೆ ಸಿಗುತ್ತೆ, ಅವ್ರಿಗೂ ಉಪಯೋಗ ಆಗಬೇಕು ಅಲ್ವಾ? ಅದಕ್ಕೋಸ್ಕರ ನಾನು ಇದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀನಿ. ಇದು ಏನಕ್ಕೆ ಉಪಯೋಗ ಅಂತ ನಿಮಗೆ ಹೇಳ್ತೀನಿ, ಏನೇನಕ್ಕೆ ಉಪಯೋಗ ಅಂತ. ಇದು ನಮಗೆ ತುಂಬಾ ಒಳ್ಳೆಯದು. ಎಲ್ಲದ್ರ ಬಗ್ಗೆ ತಿಳ್ಕೊಬೇಕು. ಈ ಸಸಿಗಳು ಯಾವುದನ್ನ ಕೇಳಿದರೆ ಇವಾಗ ನಾವು ಜನ್ರೇಷನ್ ಹುಡುಗರಿಗಾಗಲಿ, ಯಾವ್ದು ಮಧ್ಯ ವಯಸ್ಕರು ಆಗಲಿ, ಇವಾಗಿನ ಯಂಗ್ ಏಜ್ ಸ್ಟೂಡೆಂಟ್ಗಳಿಗೆ ಯಾವ್ದಾನ ಕೇಳಿದ್ರೆ ಇದನ್ನು ಮಕ್ಕಳಿಗಾತು, ಯಾಕಂದರೆ ಮಧ್ಯ ವಯಸ್ಕರಿಗೇನೆ ಅವ್ರಿಗೇನೆ ಗೊತ್ತಿರಲ್ಲ, ಹುಡುಗರು ಮಕ್ಳಿಗೆ ಇನ್ನೇನು ಹೇಳ್ಕೊಡ್ತಾರೆ ಏನು ಅಂತಂದರೆ ಇದು ಯಾತಪ್ಪ ಇದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಇದ್ರ ಬಗ್ಗೆ ಗಿಡಗಳ ಬಗ್ಗೆ ಮಾಹಿತಿ ತಿಳ್ಕೊಂಡಿರ್ಬೇಕು ನಾವು. ಇದು ಏನು ಸಸ್ಯ ಅಂತ ಹೇಳ್ತೀನಿ, ಕೊರಿತೀರಾ ಅಂತ ಹೇಳ್ಬೇಡ್ರಿ. ಯಾಕಂದರೆ ಒತ್ತಿ ಒತ್ತಿ ಯಾಕೆ ಹೇಳ್ತಿದ್ದೀನಿ ಅಂದರೆ ಇದು ಅಷ್ಟು ಉಪಯುಕ್ತವಾದ ಪ್ಲಾಂಟ್, ಮೆಡಿಷನ್ ಪ್ಲಾಂಟ್. ಗಿಡ ಎಲ್ಲ ಕೈಗೆಟುಕ್ತದೆ. ಇದು ಹೋಗಿ ಸಾವಿರಾನುಗಟ್ಲೆ ಲಕ್ಷಾನುಗಟ್ಲೆ ಕಳ್ಕೊಂಡು ಬರ್ತಾರೆ. ಇದನ್ನು ಮಾಡಂದ್ರೆ ಮಾಡೋದಿಲ್ಲ, ಅಷ್ಟೊಂದು ಬೇಜವಾಬ್ದಾರಿತನ ಮಾಡ್ತಾರೆ ಜನರು. ಅದರಿಂದ ಯಾರು ಲಾಸ್ ಆಗುತ್ತೆ ಹೇಳು? ಅದರಿಂದ ಯಾರಿಗೆ ಲಾಸು? ಎಷ್ಟೆಷ್ಟೋ ದುಡ್ಡುಗಳು ಖರ್ಚು ಮಾಡ್ತಾರೆ ಇದಕ್ಕೆ, ಎಷ್ಟೋ ಒಂದು ಕೋಟಿಗಟ್ಟಲೆ ಲಕ್ಷಾಂಗಟ್ಟಲೆ ದುಡ್ಡು ಉಳಿಸ್ಬೋದು. ಯಾಕೆ? ಲಿವರ್ ಪ್ರಾಬ್ಲಮ್, ಮೇಯ್ನ್ ಲಿವರ್ ಪ್ರಾಬ್ಲಮ್ಗೆ, ಲಿವರ್ ಡ್ಯಾಮೇಜ್, ಲಿವರ್ ಫೈಲ್ಯೂರು ಆದರೆ ಈ ಸಸ್ಯ 100% ಕ್ಯೂರಬಲ್ ಆಗುತ್ತೆ. ಅದನ್ನು ಈ ಸಸ್ಯ ಅಷ್ಟೊಂದು ಉಪಯುಕ್ತ ಗುಣಗಳನ್ನು, ಮೆಡಿಷನ್ ಗುಣಗಳು ಹೊಂದಿದೆ. ಅದಕ್ಕೋಸ್ಕರ ಇದನ್ನು ಹೇಳ್ತಿದ್ದೀನಿ, ಕೇಳಿಸ್ಕೊಳ್ಳಿ, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಇದು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಇದು ಕಕ್ಕೆ ಗಿಡ, ಕಕ್ಕೆ ಗಿಡ, ಇದು ಕಾಕಿ ಗಿಡ, ಕಕ್ಕೆ ಗಿಡ ಅಲ್ಲ, ಕಾಕಿ ಗಿಡ. ಇದು ಕಕ್ಕೆ ಗಿಡ ಬೇರೆ ಇರ್ತದೆ, ಅದು ಅದ್ರ ಬಗ್ಗೆನೂ ಹೇಳ್ತೀನಿ. ಅದು ಕಕ್ಕೆ ಕಾಕಿ ಅಂತ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಡ್ರಿ. ಯಾಕಂದರೆ ಕಕ್ಕೆ ಗಿಡನೇ ಬೇರೆ. ಕಕ್ಕೆ ಗಿಡ ಅಂದರೆ ಅದು ಬೇಟೆ ಗಿಡ ಬರ್ತೈತೆ, ಉದ್ದ ಉದ್ದ ನುಗ್ಗೆಕಾಯಿ ಗಿಡ, ನುಗ್ಗೆಕಾಯಿ ಹೆಂಗೆ ಬಿಡ್ತೈತೋ ಆ ಟೈಪ್ ಬಿಡ್ತೈತೆ ಕಕ್ಕೆ ಗಿಡ ಅಂದರೆ. ಇದು ಕಾಕಿ ಗಿಡ, ಇದು ಕಾಕಿ ಗಿಡ. ಇದು ಕೆಂಪು ಹಣ್ಣನ್ನು ಬಿಡ್ತೈತೆ, ಈ ನೀಲಿ ಹಣ್ಣನ್ನು ಬಿಡುತ್ತೆ. ಇದು ಸಣ್ಣ ಸಣ್ಣ ಗೊನೆ ಆಕಾರದಲ್ಲಿ ಹಣ್ಣುಗಳು, ಚಿಕ್ಕ ಚಿಕ್ಕ ಹಣ್ಣುಗಳು ಬಿಡ್ತವೆ. ನೀವು ನೋಡಿದ್ರ ಇದೆಲ್ಲ ಏ ಕಾಕಿ ಹಣ್ಣು ಕಾಕಿ ಹಣ್ಣು ಅಂತ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ತುಂಬಾ ತಿಂದಿದ್ದೀವಿ. ರುಚಿ ಇರುತ್ತೆ, ಹುಳಿ ಸಿಹಿಯಿಂದ ಕೂಡಿರುತ್ತೆ. ಇದು ಕೆಂಪು ಹಣ್ಣಿಂದೂ ಅಷ್ಟೇ ಉಪಯುಕ್ತ ಗುಣ ಹೊಂದೈತೆ. ಇದು ಕರೆ ಹಣ್ಣಿಂದೂ ಸಿಗುತ್ತೆ, ಕೆಂಪು ಹಣ್ಣಿಂದೂ ಗಿಡಗಳು ಸಿಗುತ್ತೆ. ಯಾವ್ದು ಸಿಕ್ಕರೂ ಬಿಡಬೇಡಿ. ಇದನ್ನು ಈ ಥರ ಮೇಲೆ ಮೇಲೆ ಸೊಪ್ಪು ಇರೋದೆಲ್ಲ ಚೀಟ್ಕೊಂಬಿಡ್ರಿ. ಇದ್ರಾಗ ಹುಳ ಉಪ್ಪಡೆ ಇರ್ತವೆ, ನೋಡ್ಕೊಳ್ಬೇಕು. ಕೀಟಾಣುಗಳು ದಾಳಿ ಮಾಡಿರೋ ಎಲೆಗಳನ್ನ ಉಪಯೋಗಿಸ್ಬೇಡ್ರಿ. ಈ ಥರ ಚೆನ್ನಾಗಿರೋ ಎಲೆಗಳ್ನ ಕುಡಿ ಕುಡಿ ನೀರು ಹರ್ದಿತ್ತಾಗ ತುಂಬಾ ಚೆನ್ನಾಗಿರುತ್ತೆ. ನನಗೆ ಇದೊಂದು ಗಿಡ ಸಿಕ್ತಿಲ್ಲೇ ಮನೆ ಪಕ್ಕದಲ್ಲೇ, ನಿಮಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸೋಣ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಇದು ಲಿವರ್ಗೆ ತುಂಬಾ ಉಪಯುಕ್ತವಾದ ರಾಮಬಾಣ ಅಂತ ಹೇಳ್ಬೋದು. ಲಿವರ್ ಡ್ಯಾಮೇಜ್ ಆಗಿದ್ರು, ಫೇಲ್ಯೂರ್ ಆಗಿದ್ರು ತುಂಬ ಕ್ಯೂರ್ ಮಾಡೋ ಗುಣ ಶಕ್ತಿ ಇದರಲ್ಲಿ ಹೊಂದಿದೆ. ಅದಕ್ಕೋಸ್ಕರ ಇದನ್ನೆಲ್ಲ ಒಂದು ಇಡೀ ತಗೊಂಡ್ಬಿಡ್ರಿ, ಏನೂ ಆಗೋದಿಲ್ಲ. ಒಂದು ಇಡೀ ಒಂದು ವೀಕು ಇದನ್ನು ಪಲ್ಯ ಮಾಡ್ಕೊಂಡು ತಿನ್ನಿರಿ. ಈ ಉಳ್ಳಾಗಡ್ಡೆ ಮೆಣಸಿನ್ಕಾಯಿ ಹೆಚ್ಚಾಕಿ ನಾವು ನಮ್ಮದು ಕಿರಕ್ ಸಾಲದ ಸೊಪ್ಪು ತಿಂದಾಗ ಹೆಂಗಿರುತ್ತೋ ರೊಟ್ಟಿ ಒಳಗೆ ಮುದ್ದೆ ಒಳಗೆ ಎಲ್ಲ ತಿನ್ಬೋದು. ಮುದ್ದೆ ಊಟ ಮಾಡೋರು ಮುದ್ದೆದಾಗ ತಿನ್ನಿರಿ, ರೊಟ್ಟಿ ತಿನ್ನೋರು ರೊಟ್ಟಿಗೆ ತಿನ್ನಿರಿ, ಉಪಯೋಗಿಸ್ರಿ, ಏನೂ ಆಗೋದಿಲ್ಲ. ಮತ್ತು ತಿರ್ಗಾ ನಾವು ಹಸಿ ಜ್ಯೂಸ್ ಕುಡಿಬೇಕಂತಂದರೆ ಇದನ್ನು ಮತ್ತು ಪಾಲಕ್ ಸೊಪ್ಪು ಇದೊಂದು ಇಂಥವು ಕುಡಿ ಕುಡಿ ಒಂದು 5-6 ಕುಡಿ ತಗೊಳೋದ, ಇಂಥದ್ದು ಒಂದು 5-6, ಒಂದು 5-6 10 ಕುಡಿ ತಗೊಂಡ್ಬಿಟ್ರಿ. ಪಾಲಕ್ ಸೊಪ್ಪು ಒಂದು 3-4 ಎಲೆ ಇದ್ರೊಳಗೆ ಸೇರಿಸ್ಕೊಳ್ರಿ. ನುಗ್ಗೆ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ರಿ ಇದರಲ್ಲಿ. ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು. ರಕ್ತಹೀನತೆ ಆದ್ರೂ ರಕ್ತ ವೃದ್ಧಿ ಆಗುತ್ತೆ. ರಕ್ತಹೀನತೆ ಆದರೂ ರಕ್ತ ವೃದ್ಧಿ ಆಗುತ್ತೆ. ಅದಕ್ಕೆ ಅದು ರಕ್ತ ವೃದ್ಧಿ ಆಗೋಕ್ಕೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆನೂ ನಾನು ನಾನು ಉಪಯೋಗಿಸಿನೇ ಎಲ್ಲದ್ರ ಬಗ್ಗೆ ಹೇಳೋದು ಇದು. ಅದಕ್ಕೋಸ್ಕರ ಅದ್ರ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ ಅಂತ ಒತ್ತಿ ಒತ್ತಿ ಹೇಳ್ತಿರೋದು. ಕೊರಿತದಾಳೆ ಅಂತ ಅಂದ್ಕೋಬೇಡ್ರಿ. ಇವ್ರೇನಪ್ಪ ಹಿಂಗೆ ಕೊಡಿತೀರಿ, ಸಾಕು ಮಾಡಮ್ಮ ಮಾತಾಯಿ ನಿಂದು ಅಂತ ತಿಳ್ಕೊಂಬೇಡ್ರಿ. ಯಾಕಂದರೆ ಜನಗಳು ಉಪಯೋಗ ಆಗಲಿ. ಈ ಹಾಸ್ಪಿಟ್ಲ್ಗಳಿಗೆ ಇಟ್ಟು ಇದನ್ನು ಕಾಯಿಲೆನೂ ಕ್ಯೂರ್ ಆಗೋದಿಲ್ಲ, ಅದರಿಂದ ಸೈಡ್ ಎಫೆಕ್ಟೂ ಆಗ್ತವೆ, ದುಡ್ಡೂ ಖರ್ಚು, ಕಾಯಿಲೆನೂ ಕ್ಯೂರ್ ಆಗಲ್ಲ, ಅದರಿಂದ ಜೀವಕ್ಕೂ ಹಾನಿ. ಯಾರೊಬ್ಬರನ್ನ ಒಳ್ಳೆ ಡಾಕ್ಟ್ರ್ ಇರೋದು ಈ ಕಾಲದಾಗೆ? ಎಲ್ಲ 100% ಡಾಕ್ಟ್ರು ಎಫರ್ಟ್ ಹಾಕಿ ಪೇಷಂಟ್ಗಳ್ನ ಕ್ಯೂರಬಲ್ ಮಾಡೋ, ಡಿಸೀಸನ್ನ ಕ್ಯೂರಬಲ್ ಮಾಡೋ ಯಾವ ಡಾಕ್ಟ್ರನ್ನು 100% ಹುಡುಕಿದ್ರೂ, ಬೂತ್ ಕನ್ನಡ ಹಾಕಿ ಹುಡುಕಿದ್ರೂ ಸಿಗಲ್ಲ. ಮನಸ್ಪೂರ್ವಕವಾಗಿ ಪೇಷಂಟ್ಗಳು ನೋಡಿ ಟ್ರೀಟ್ಮೆಂಟ್ ಕೊಡೋ ಡಾಕ್ಟ್ರನೇ ಬೇರೆ. ಅವರು ಹಣ ಎಕ್ಸ್ಪೆಕ್ಟೆಡ್ ಮಾಡೋದಿಲ್ಲ. ಇವಾಗ ನೋಡಿ, ಎಲ್ಲ ಹಾಸ್ಪಿಟ್ಲ್ಗಳನ್ನು ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ. ಯಾಕೆ? ನೀವು ಹೋಗಿ ಅವ್ರಿಗೆ ಬಲಿಪಶು ಆಗ್ತಾಯಿದ್ದೀರಾ, ಹೋಗಿ ಅವ್ರಿಗೆ ದುಡ್ಡು ಮಾಡೋಕೆ ಕೊಡೋಕೆ ಹೋಗ್ತಿದ್ದೀರಾ ಅಷ್ಟೇ. ನೀವು ಹೆದರ್ತೀರ. ಅಲ್ಲಿ ಹೋದ್ಮೇಲೆ ಆ ECG, ECG, MRI, CT scan, ಆ ಸ್ಕ್ಯಾನು, ಈ ಸ್ಕ್ಯಾನು, ಎಲ್ಲ ಸ್ಕ್ಯಾನ್ ಮಾಡಿಬಿಟ್ಟು ಒಟ್ಟಿನಲ್ಲಿ ಮನಿ ಸ್ಕ್ಯಾನ್ ಮಾಡ್ಕೊಂಡ್ಬಿಡ್ತಾರೆ ಕೊನೆ ಲಾಸ್ಟಿಗೆ. ಆ ಸ್ಕ್ಯಾನ್ ಆದಮೇಲೆ ಕಳಿಸ್ಬಿಡ್ತಾರೆ ನಿಮ್ಮನ್ನು. ಅಷ್ಟೇ ಅಷ್ಟೇ ಫ್ರೆಂಡ್ಸ್, ಜೀವನ ಅಷ್ಟೇ. ಅದಕ್ಕೋಸ್ಕರ ಇದು ಒಂದು 5-6 ಮೆಡಿಷನ್ ಯಾಕೆ ತಗೊಳೋದಂತ ಹೇಳ್ತೀನಿ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ 5-6 ಕುಡಿಗಳ್ನ ಕಿತ್ಬಿಟ್ಟು 2-3 ಪಾಲಕ್ ಎಲೆಗಳ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ 2 ಸ್ಪೂನಷ್ಟು ಎಲೆ ಬಿಡಿಸ್ರಿ. ನುಗ್ಗೆ ಎಲೆ 2 ಸ್ಪೂನಷ್ಟು, 1 ಸ್ಪೂನಷ್ಟು ಆದರೆ ಸಾಕು. ಒಂದು ಸ್ಪೂನ್ ಎಲೆ, 1 ಸ್ಪೂನಷ್ಟು ನುಗ್ಗೆ ಎಲೆ ಆಗಬೇಕು. ಅದನ್ನು ಬಿಡಿಸಿ ಇದ್ರ ಜೊತೆಗೆ 5 ಕಾಳು ಮೆಣಸು ಅಥವಾ 3 ಕಾಳು ಮೆಣಸಂತೂ ಹಾಕ್ರಿ. ಒಂದು ಚಿಟಿಕೆ ಸೈಂಧವ ಲವಣ ಹಾಕ್ರಿ. ಒಂದು ಚಿಟಿಕೆ ಸೈಂಧವ ಲವಣ ಹಾಕಬೇಕು. ಅಷ್ಟೊಂದು ಒಂದೇ ಒಂದು ಪಿಂಚಷ್ಟು, ಒಂದು ಪಿಂಚಷ್ಟು, ಒಂದೇ ಒಂದು ಚಿಟಿಕೆಯಷ್ಟು ಜೀರಿಗೆಯನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿಬಿಟ್ಟು ಇದು ಖಾಲಿ ಹೊಟ್ಟೆಗೆ ಕುಡೀರಿ. ಕುಡಿದ್ರೆ ನಮಗೆ ಲಿವರಿದ್ದ ನಮ್ಮ ಹೊಟ್ಟೆ ಎಲ್ಲ ತಿಂಡೆ ಆಗ್ತಿರ್ತತೆ. ಲಿವರ್ ಕೆಟ್ಟೋದ್ರೆ ನಮ್ಗೆ ಅಲ್ಲೇ ಸಿಮ್ಟಮ್ಸು ತೋರಿಸ್ತತೆ. ಹೊಟ್ಟೆ ತಿಂಡೆ ತಿಂಡೆ ತಿಂಡಿ ತೀಟೆ ತೀಟೆ ಆಗ್ತಿರ್ತತೆ, ಕೈ ಕಾಲೆಲ್ಲ ತೀಟೆ ಆಗ್ತಿರ್ತವೆ. ಲಿವರ್ ಪ್ರಾಬ್ಲಮ್ ಇದ್ದರೆ ಹೊಟ್ಟೆನೇ ಜಾಸ್ತಿ ತೀಟೆ ಆಗೋದು. ಅದಕ್ಕೆ fatty liver, liver failure, fatty liver, liver damage ಆದರೆ ಇದು ಕ್ಯೂರಬಲ್ ಮಾಡುತ್ತೆ. ಫ್ಯಾಟಿ ಲಿವರ್ಗಂತೂ 100% ಫ್ಯಾಟಿ ಲಿವರ್ ಇದ್ದರೆ ಅದು ಇಚ್ಚಿಂಗ್ ಆಗ್ತಿರ್ತತೆ. ಅದಕ್ಕೋಸ್ಕರ ಅದನ್ನು ಖಾಲಿ ಹೊಟ್ಟೆಗೆ ಕುಡೀರಿ. ಒಂದು ಸ್ವಲ್ಪ ಅದ್ರ ಜೊತೆ ಕೊಬ್ಬರಿ ಹಾಕಬೇಕು. ಏನೇನು ಇದು ಒಂದು 5-6 ಎಸಲು ಮತ್ತು ನುಗ್ಗೆ ಸೊಪ್ಪು 1 ಸ್ಪೂನಷ್ಟು, ಬಿಡಿಸಿರೋ ನುಗ್ಗೆ ಸೊಪ್ಪು 1 ಸ್ಪೂನು, ಒಂದು 3 ಎಸಳು ಇದು ಪಾಲಕ್ಕು, ಮೂರು ಕಾಳು ಮೆಣಸು, ಒಂದು ಪಿಂಚು ಸೈಂಧವ ಲವಣ, ಒಂದು ಪಿಂಚು ಜೀರಿಗೆ, ಒಂದೇ ಒಂದು ಇಂಚಷ್ಟು 2 ಇಂಚಷ್ಟು ಕೊಬ್ಬರಿ, ಒಣ ಕೊಬ್ಬರಿ ಹಾಕ್ರಿ. ಹಸಿ ಕೊಬ್ಬರಿ ಬೇಡ, ಒಣ ಕೊಬ್ಬರಿ ಹಾಕ್ರಿ. ಹಾಕಿ ಗ್ರೈಂಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಬೋದು. ಮಜ್ಜಿಗೆ ಇದ್ದರೆ ಇನ್ನೂ ತುಂಬ ಒಳ್ಳೆಯದು. ಮಜ್ಜಿಗೆ, ನೀರು ಮಜ್ಜಿಗೆ, ಮೊಸರು ಬೇಡ, ನೀರು ಮಜ್ಜಿಗೆ ಆಗಬೇಕು. ನೀರು ಮಜ್ಜಿಗೆ, ಬೆಣ್ಣೆ ತೆಗ್ದಿರೋ ಮಜ್ಜಿಗೆ ಆಗಬೇಕು. ನೀರು ಮಜ್ಜಿಗೆ ಒಂದು ಗ್ಲಾಸ್ ಒಂದು ಸ್ವಲ್ಪ ಗ್ರೈಂಡ್ ಮಾಡೋಷ್ಟು ಹಾಕ್ಬಿಟ್ಟು ನುಣ್ಣಗೆ ನುಣ್ಣಗೆ ಗಂಧ ರೀತಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಅದನ್ನು ಪ್ರತಿನಿತ್ಯ ಕುಡೀರಿ. ಒಂದು ವಾರ ಕುಡಿಯೋದ್ರೊಳಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಒಂದೇ ದಿನಕ್ಕೆ ಯಾವುದೂ ಆಗಲ್ಲ. ಆಗಲಿಲ್ಲ ಆಗಲಿಲ್ಲ ಅಂತ ಹಾರಾಡೋದಲ್ಲ, ಎಲ್ಲ ಮಾಡಿ ನೋಡಬೇಕು. ಕಷ್ಟಪಟ್ಟು ಮಾಡಿದರೆ ಎಲ್ಲದನ್ನು ಇದಾಗುತ್ತೆ. ಮಾಡಿ ನೋಡಿರಿ. ಇದರಿಂದ ಉಪಯುಕ್ತ ಮಾಹಿತಿ ಹೇಳಿದ್ದೀನಿ, ಇದರಿಂದ ಲಾಭ ಐತೆ, ನಿಮ್ಗೂ ಹಣ ಉಳಿಸ್ಬೋದು, ಆರೋಗ್ಯನೂ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thank you for my watching my video. ನೀವು ಸಹನೆ ಇದ್ದ ಈ ವಿಡಿಯೋ ನೋಡಿದವರಿಗೆ ತುಂಬ ಧನ್ಯವಾದಗಳು ಹೇಳ್ತಾ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ. ಹೀಗೆ ಹೆಚ್ಚಿನ ವೀಡಿಯೋಗಳನ್ನು ಸಪೋರ್ಟ್ ಮಾಡ್ತಿದ್ರೆ ನಿಮಗೆ ತುಂಬ ಉಪಯುಕ್ತ ಮಾಹಿತಿ ನಾನು ತಿಳಿಸ್ತಾ ಅಂತ ಹೇಳ್ತಾ ಇಲ್ಲೇ ವಿಡಿಯೋ ಇದು ಮಾಡ್ತೀನಿ. ಇದು ಇನ್ನೊಂದು ಗುಣ ಹೊಂದಿದೆ ಫ್ರೆಂಡ್ಸ್, ಇದು ಬ್ಲೀಡಿಂಗ್ ಸ್ಟಾಪ್ ಮಾಡುತ್ತೆ. ಬ್ಲೀಡಿಂಗ್ ಆಗೋರಿಗೆ ಬ್ಲೀಡಿಂಗ್ ಸ್ಟಾಪ್ ಮಾಡುತ್ತೆ. ಬ್ಲೀಡಿಂಗ್ ಜಾಸ್ತಿ ಆಗ್ತಿದ್ರೆ ಈ ಜ್ಯೂಸು, ಇದೇ ಜ್ಯೂಸು ನಾನು ಹೇಳಿರೋ ಜ್ಯೂಸನ್ನೇ ಕೊಟ್ಟರೆ ಈ ಜ್ಯೂಸು ತುಂಬ ಬ್ಲೀಡಿಂಗ್ ಸ್ಟಾಪ್ ಆಗಿ ಅನಿಮಿಕ್ಕಿದ್ರೆ ಅನಿಮಿಯ ಹೆಚ್ಚಾಗುತ್ತೆ, HB level ಹೆಚ್ಚಾಗುತ್ತೆ. ಅನಿಮಿಕ್ ಪೇಷಂಟ್ಗಳಿಗೆ HB level ಹೆಚ್ಚಾಗುತ್ತೆ. ಇದೇ ಜ್ಯೂಸ್ ಕೊಡಬೇಕು. ನಾನು ಹೇಳಿರೋ ಥರನೇ ಮಾಡಿ, ನಾನು ಹೇಳಿದ್ದೀನಲ್ಲ ಆ ಥರನೇ ಜ್ಯೂಸು ಕೊಡಬೇಕು. ಮತ್ತು ಇದನ್ನು ಅರಿಶಿಣದೊಳಗೆ ಅಲ್ವೇರದೊಳಗೆ ಈ ಸೊಪ್ಪನ್ನ ಅರೆದುಬಿಟ್ಟು ಎಲ್ಲೆಲ್ಲಿ ನಮಗೆ ಮೈ ತಿಂಡೆ ತಿಂಡೆ ಅಂತ ಇಚ್ಚಿಂಗ್ ಇರುತ್ತಲ್ಲ, ಇಚ್ಚಿಂಗು ಮತ್ತು ಸೋರಿಯಾಸಿಸ್ಸು ಅದೆಲ್ಲ ಆದವ್ರಿಗೆ ಇದನ್ನು ಮತ್ತು 2 ಕಾಳು ಮೆಣಸು, 1-2 ಎಸ್ಲು ಬೆಳ್ಳುಳ್ಳಿ ಹಾಕ್ಕೊಳ್ರಿ, ಅರಿಶಿನ ಹಾಕ್ಕೊಳ್ರಿ. ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಮಜ್ಜಿಗೆ ಒಳಗಾತು ಹಚ್ಬೋದು. ನಮಗೆ ಎಣ್ಣೆ ಒಳಗೆ ಕುದಿಸ್ಬೇಕಂದ್ರೆ ಅದನ್ನು ಬೇರೆ ಹೇಳ್ತೀನಿ. ಇದನ್ನು ಆ ಥರ ಪೇಸ್ಟ್ ಮಾಡಿ ಹಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟು ಕಡಲೆ ಹಿಟ್ಟು ಹಾಕಿ ಮೈಯೆಲ್ಲ ಸ್ನಾನ ಮಾಡಿರಿ. ಹಸೆ ಹಿಟ್ಟು ಹಾಕಿ ಮೈ ಸ್ನಾನ ಮಾಡಿದರೆ ನಮ್ಗೆ ಇಚ್ಚಿಂಗು ಬೇಗನೆ ಗುಣ ಆಗುತ್ತೆ. ತಲೆ ಕಡ್ತಾ ಇದ್ದರೆ ತಲೆಗೂ ಇದನ್ನು ಪೇಸ್ಟ್ ಮಾಡಿ ಹಚ್ಕೊಬೋದು, ಇಚ್ಚಿಂಗೂ ಹೋಗುತ್ತೆ. ಇದನ್ನು ತಂಗಡಿ ಸೊಪ್ಪು ಸೇರಿಸಿ ಮಜ್ಜಿಗೆ ಒಳಗೆ ಪೇಸ್ಟ್ ಮಾಡ್ಕೊಂಡು ತಲೆಗೆ ಹಚ್ಚಿರಿ, ಇಚ್ಚಿಂಗು ಪೂರ್ತಿ ಹೋಗುತ್ತೆ. ತಲೆ ತಿಂಡೆ ಇದ್ದರೆ ಮೈಗೆಲ್ಲ ಹಚ್ಚಿದ್ರು ನಮಗೆ ತಿಂಡಿನೂ ಕಡಿಮೆ ಆಗುತ್ತೆ, ಸೋರಿಯಾಸಿಸ್ಸು ಕಡಿಮೆ ಆಗುತ್ತೆ. ಮತ್ತು ಇದು ತಲೆ ಒಟ್ಟು ಅದೆಲ್ಲ ಕಡಿಮೆ ಆಗುತ್ತೆ. Okay friends, thank you friends. ಹೆಚ್ಚಿಗೆ ಕೊರದ್ಲು ಇದ್ರ ಬಗ್ಗೆ ಇಷ್ಟು ಹೇಳೋಕ್ಕೆ ಎಷ್ಟೊಂದು ಕೊರದೆ ಮಾತಾಯಿ ಅಂತ ಖಂಡಿತ ಬೇಜಾರು ಮಾಡ್ಕೊಂಬೇಡ್ರಿ. ಈ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು. Thank you for my watching my video. Thank you so much.